ಸರ್ವ ಧರ್ಮ ಸರ್ವ ಜಾತಿಯವರ ಕುಟುಂಬ ಉದ್ಧಾರ ಆಗ್ಬೇಕಾದ್ರೆ ಮಲ್ಪೆಯ ಪಾಲಿಗೆ ಒಂದು ಬಂಗಾರದ ಬಟ್ಟಲು ಯಾವುದು ಅಂತ ಕೇಳಿದ್ರೆ ನಮ್ಮ ಮುಂಡ ಎಂಥದ್ದು ನಾನು ಭಾಳ ಹೆಮ್ಮೆಯಿಂದ ಹೇಳಿಕವಾಗಿ ಇಲ್ಲಿ ಮಂಗಳೂರಿನ ನವ ಬಂದರು ಏನು ನವಮಂಗಳೂರಿನ ಬಂದರು ಇಲ್ಲಿಗೆ ಬರಬೇಕಾಗಿತ್ತು ಇಲ್ಲಿ ಬರ್ತಿದ್ರೆ ಕಿಲೋಮೀಟರ್ ಕಟ್ಟಲೆ ನಮ್ಮ ಭೂಮಿಯನ್ನೆಲ್ಲ ಸ್ವಾಧೀನಪಡಿಸಿ ದೊಡ್ಡ ದೊಡ್ಡ ಶಿಪ್ಗಳು ಬರ್ತಾ ಇದ್ವು ಆದರೆ ನಾನು ಎರಡು ಹೆಸರನ್ನು ಉಲ್ಲೇಖ ಮಾಡಬೇಕು ಮಲ್ಪೆ ಬಂದರಾಗಲಿಕ್ಕೆ ಕಾರಣ ದಿವಂಗತ ಟಿ ಎ ಪೈಗಳು ಮತ್ತು ದಿವಂಗತ ಮಲ್ಪೆ ಮಧುರಾಜರು ಎಂತಕ್ಕಂಥದ್ದನ್ನು ಉಲ್ಲೇಖ ಮಾಡಬೇಕಾಗ್ತದೆ ಅವರ ಒಂದು ಹೋರಾಟದ ಫಲದಿಂದ ಇಲ್ಲಿ ಒಂದು ಮಲ್ಪೆ ಮೀನುಗಾರಿಕಾ ಬಂದರಾಗಿದೆ ನನ್ನನ್ನು ಸೇರಿ ಲಕ್ಷಾಂತರ ಮಂದಿಗೆ ಜೀವನಕ್ಕೆ ದಾರಿ ಕೊಟ್ಟಂತ ಒಂದು ಪವಿತ್ರವಾದ ಜಾಗ ಇದು ಎಂತಕ್ಕಂಥದ್ದನ್ನು ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ನಮ್ಮ ತಾಯಿರು ಮೀನುಗಾರ ಮಹಿಳೆಯರು ಮನೆಯನ್ನ ನಡೆಸುವಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ ಕಷ್ಟಪಟ್ಟು ದುಡಿಯುವಂತ ಒಂದು ಪ್ರವೃತ್ತಿ ಅನೇಕ ದಶಕಗಳಿಂದ ನಡೆಸ್ಕೊಂಡು ಬಂದವರು ನಮ್ಮ ಮೀನುಗಾರ ಮಹಿಳೆಯರು ಅತ್ಯಂತ ಪ್ರಾಮಾಣಿಕರು ಮೀನುಗಳೇ ಕೊಟ್ಟಂತಹ ಸಾಲ ಇರತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳುತ್ತೆ ಬಯಸ್ತೇನೆ ಇವತ್ತು ದುಡಿದು ತಿನ್ನುವಂತ ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತಹ ಒಂದು ಪ್ರವೃತ್ತಿ ಮೀನುಗಾರ ಮಹಿಳೆಯರದಾಗಿದ್ದೆ ನಾನು ಕೇಳ್ತಾ ಇದ್ದೀನಿ ಎಸ್ ಪಿ ಅವರಿಗೆ ಹೆಚ್ಚಿನ ಅಂಶ ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಉಡುಪಿ ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ನಾನೇ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದರು ಅವರಿಗೆ ಮಲ್ಪೆ ಮೀನುಗಾರಿಕೆ ಬಂದರಂದ್ರೆ ಏನು ಮೀನುಗಾರಿಕೆ ಅಂದ್ರೆ ಏನು ಅಂತ ಗೊತ್ತಿಲ್ಲದಂತಹ ಉಸ್ತುವಾರಿ ಮಂತ್ರಿಗಳು ಬಂದಿರೋದ್ರಿಂದ ಈ ರೀತಿ ಅನಾಹುತ ನಡೆದಿದೆ ಎಲ್ಲ ಬೆಂಗಳೂರಿನಲ್ಲಿ ಕೂತ್ಕೊಂಡು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗಳಿಗೆ ದಿಗ್ಭ್ರಮೆ ಆಗಲಿಲ್ಲ ಎಸ್ ಹತ್ರ ಕೇಳ್ತಿದ್ದೇನೆ ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ ಎಸ್ ಅವ್ರೆ ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಕಟ್ಟಿ ಹಾಕ್ಲೇಬೇಕು ಮತ್ತೇನ್ ಮಾಡ್ಲಿಕ್ಕಾಗತ್ತೆ ಏನು ಅವರಿಗೆ ಏಟ್ ಅಂದ್ರೆ ಮಚ್ಚಿನಲ್ಲಿ ಕಡ್ಗದಲ್ಲಿ ತಲವಾರ್ನಲ್ಲಿ ಹೊಡೆದತ್ತ ಎರಡು ಕೆನ್ನೆಗೆ ಬಾಕ್ಸಿದ್ದು ಯಾರಿಗೆ ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ ಆ ಮಹಿಳೆ ಏನಾದ್ರೂ ಆಕ್ಷೇಪ ಉಂಟ ಪೆಟ್ಟದಿಂದವ್ರಿಗೂ ಇಲ್ಲ ನಾನಿನ್ ಅವರ ವಿಡಿಯೋ ನೋಡಿದೆ ನನಗೆ ಯಾರ ಮೇಲೂ ದ್ವೇಷ ಇಲ್ಲ ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳಬೇಕಾದ್ರೆ ಈ ಪೊಲೀಸರಿಗೆ ಹಾಕಿದ್ದು ದಾಡಿ ಡ್ರಗ್ಸ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಈ ಎಸ್ ಪಿಗೆ ಅಮೆರಿಕ ಕಂಟ್ರೋಲ್ ಮಾಡ್ಲಿಕ್ಕೆ ಮಾಡಲಿಕ್ಕಾಗುವುದಿಲ್ಲ ಈ ಎಸ್ ಪಿಗೆ ಬಡವರನ್ನ ಜೈಲಿಗೆ ತಳ್ಳುವಂತ ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತ ಎಸ್ ಪಿ ಉಡುಪಿಗೆ ಖಂಡಿತವಾಗಿ ಬೇಡ ಎಂತೆಂತ ಎಸ್ ಪಿ ಅವರವನ್ನ ನಾವು ನೋಡಿದ್ದೇವೆ ಅನ್ನ ಮೇಲೆ ಅನ್ನ ನೋಡಿದ್ದೇವೆ ಇವನ್ ಯಾವ ಲೆಕ್ಕ ಏನಂತ ನೀವು ಅರವತ್ತ ಎರಡು ಅಮಾಯಕ ಕಾನ್ಸ್ಟೇಬಲ್ ಗಳನ್ನ ಸಸ್ಪೆಂಡ್ ಮಾಡಿದ್ದಾನೆ ಗುಬ್ಬಿಯ ಮೇಲೆ ಬ್ರಹ್ಮಸ್ತ್ರ ಆಡುವಂತ ಎಸ್ ಪಿ ಇವನು ಅವನು ಉಡುಪಿಗೆ ಬಂದಾಗ ಹೇಳಿದೆ ಉಡುಪಿಗೆ ಬಂದಾಗ ನಾನು ಹೇಳಿದೆ ಅವನಿಗೆ ನೋಡಪ್ಪ ಅನ್ನಮಲೆ ಅಂತ ಎಸ್ ಪಿ ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ ದೈವ ದೈವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ ಯಶ್ಪಾಲ್ ಅವ್ರ ಮನೆ ವಿಧಾನಸಭೆ ಪ್ರಸ್ತಾಪ ಮಾಡಿ ಓವಾ ಕೋಲ ಅಣಗ ದೈವ್ ನೇಮೋತ್ಸವ ಅನ್ನಾಗ ಒಂದು ಕೋರ್ದ ಕಟ್ಟ ಮಾಡ್ಕೊಂಡು ಸಂಪ್ರದಾಯ ಬ್ರಿಟಿಷರ್ ಬರ್ತಾರೆ ಎಸ್ ಪಿ ನಾನು ಹೇಳಿದೆ ಎಸ್ಪಿಗೆ ನಾನು ನಿಮ್ಮ ಹತ್ರ ಏನು ಬೇಡಿಕೆ ಇರೋದಿಲ್ಲ ಕಳ್ಳರಣ್ಣ ಇಡಿ ಸುಳ್ಳ್ರಣ್ಣ ಇಡಿ ಯಾರನ್ನು ಇಡಿ ಆದ್ರೆ ಕೋಳಿ ಹಂಕಕ್ಕೆ ಒಂದು ಅವಕಾಶ ಕೊಡು ಅನ್ನ ಕೂಡ ಕೊಟ್ಟಿದ್ದಾರೆ ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ ಮನುಷ್ಯತ್ವ ಇಲ್ಲದಂತ ಎಸ್ ಪಿ ನಮಗೆ ಅಗತ್ಯವಿಲ್ಲ ಇಲ್ಲ ಈ ಜಿಲ್ಲೆಗೆ ನಿನ್ನ ತ್ಯಾಜ್ಯ ಯಾವುದೇ ಆಗಲಿ ರಾಜ್ಯಕ್ಕೆ ಹೋಗು ಬೇರೆ ಕಡೆಗೆ ಹೋಗು ಎಲ್ಲಿಯವರೆಗೆ ಸರ್ಕಾರ ಎಸ್ ಪಿ ಅನ್ನಾಗಿರ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿ ಆಗಿರ್ತಾರೆ ಮಹಿಳೆಯರನ್ನ ಮೀನುಗಾರ ಮಹಿಳೆಯರನ್ನ ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತಹ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದ್ದೀರಾ ನೀವು ಇದು ನಿಮ್ಮ ಪೌರುಷವಾ ಇದು ನನ್ನ ಪ್ರಶ್ನೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ ನಾನು ಈಗ ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿ ಭೇಟಿ ಆಗಿದ್ದೆ ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ ಮಲ್ಪೆಯಲ್ಲಿ ಅದು ಮೊಗವೀರ್ ಇರ್ಲಿ ಬಿಲ್ಲವರು ಇರ್ಲಿ ದಲಿತರು ಇರ್ಲಿ ಬೇರೆ ಬೇರೆ ಜಾತಿ ಧರ್ಮದವ್ರು ಇರಲಿ ಉದ್ಧಾರ ಆದದ್ದು ಯಾರಿಂದ ಇವತ್ತು ದೊಡ್ಡ ದೊಡ್ಡ ಹೇಳಿಕೆಗಳು ಅಂತ ದಲಿತ ಮುಖಂಡರಿದ್ದಾರಲ್ಲ ಇದ್ದಾರಲ್ಲ ನಿಮ್ಮ ಕುಟುಂಬದವರು ಉದ್ದಾರ ಆದದ್ದು ಯಾರಿಂದ ನಿಮ್ಮ ನೆರೆಕೆರೆಯವರು ಉದ್ದಾರಾದದ್ದು ಯಾರಿಂದ ಯಾರಿಂದ ಈ ಬಂದರ್ನಿಂದ ಯಾವತ್ತಾದ್ರೂ ಜಾತಿ ಭೇದ ಮಾಡಿದಂತ ಬಂದರ್ ಇದು ಅಟ್ರಾಸಿಟಿ ಕೇಸ್ ಆಗ್ತೀರಿ ಅವ್ರು ರಘುಪತಿ ಭಟ್ರು ಹೇಳಿದಾಗೆ ಹೊಡೆದಾಗ ಪಾಪ ಅವ್ರ ಎಸ್ ಸಿ ಮಹಿಳೆ ಅಂತ ಗೊತ್ತೇ ಇರ್ಲಿಕ್ತಿಲ್ಲ ಯಾವಾಗ ಆಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು ಈತ ಎಸ್ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ ಇಲ್ದಿದ್ರೆ ಅಟ್ರಾಸಿಟಿ ಆಗಲ್ಲ ತಿಳಿದು ತಿಳಿದು ಹೊಡೆದ್ರೆ ತಿಳಿದು ತಿಳಿದು ಆಕ್ರೋಶ ಮಾಡಿದ್ರೆ ಅತ್ಯಾಚಾರ ಮಾಡಿದ್ರೆ ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ ತಿಳಿಯದೆ ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಳ್ಳತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ಮೀನು ಒಣಗಿಸ್ತಾರಲ್ಲ ಪ್ರದೇಶಕ್ಕೆ ನಾನು ಭೇಟಿ ಬಂದೆ ಬಂದ ಪಾಪ ಅಲ್ಲಿಯ ಮಹಿಳೆಯರು ಹೇಳಿದ್ರು ನಮ್ಮ ಮೀನನ್ನೆಲ್ಲ ಕತ್ಕೊಂಡು ಹೋಗ್ತಾ ಇದಾರೆ ಒಂದು ಮಾಸ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ ಅಂದ ತಕ್ಷಣಕ್ಕೆ ಮಾಸ್ ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ ವರ್ಷಾನುಗಟ್ಟಲೆ ಕಳ್ಳತನ ಆಗ್ತಾ ಇದೆ ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ ಪೊಲೀಸರು ಸತ್ತಿದ್ದೀರಾ ನೀವು ಮಲ್ಪೆ ಬಂದರೂ ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಮಲ್ಪೆ ಬಂದರೂ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಕಳ್ಳತನ ಯಾರು ನೀಸ್ಬೇಕಾಗಿತ್ತು ಮಹಿಳೆಯರು ನಿಲ್ಸೋದನ್ನ ನೀವು ಪೊಲೀಸರು ಚಂಡರ್ ನಿಲ್ಸ್ಬೇಕಾಗಿತ್ತು ಯಾಕೆ ನಿಸ್ಲಿಲ್ಲ ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಲ್ಲಿ ಇದ್ದೀರಾ ಇದು ನಿಮ್ಮ ಪೌರುಷವ ಸುಮ್ಮನೆ ಕುತ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಈ ಒಂದು ಸಣ್ಣ ಘಟನೆಯನ್ನ ವೈಭವೀಕರಿಸ್ತೀರಲ್ಲ ಬಹಳ ದೊಡ್ಡ ಘಟನೆ ಅಂತೆ ಆ ವೈಭವೀಕರಿಸ್ತಕ್ಕಂಥ ವಾಟ್ಸಪ್ಪಿನ ಯಾರು ಯಾರಿದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಕೆಲಸದ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸುವ ಅವ್ರಿಗೆ ಬೇರೆ ಸುದ್ದಿ ಬರುವ ತನಕ ಸಿಡಿ ಪ್ರಕಾರ ಇನ್ನೊಂದು ಬರೋ ತನಕ ಇದನ್ನೇ ತೋರಿಸ ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರು ಮಾಡಬಾರದು ಇದು ನನ್ನ ಮನವಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದರಿ ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಬಯಸುವುದಿಲ್ಲ ಮೀನುಗಾರ ಸಂಘ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸಕ್ಕೆ ನನ್ನನ್ನು ಕರೆದಾಗ ನಾನು ನಿಮ್ ಜೊತೆಗಿದ್ದೇನೆ ಅಗತ್ಯ ಬಿದ್ದರೆ ಎಸ್ ಪಿ ಕಚೇರಿ ಎದುರು ಧರಣಿ ಮಾಡುದಿದ್ರೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ